ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ಈ ದಿನದಲ್ಲಿ ನಾವು ಭಯ ಪಡುವಂತರಾಗಿದ್ದೇವಾ? ಆದರೆ ದೇವರು ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ಈ ದಿನದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಎಲ್ಲರೂ ಸೇರಿ ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಯೆಶಾಯ 41ನೇ ಅಧ್ಯಾಯ 10ನೇ ವಚನ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗೆ ಇದ್ದೇನೆ ಎಂಬುದಾಗಿ. ಪ್ರಿಯರೇ, ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ಪ್ರಿಯ, ನಮ್ಮ ಜೀವಿತದಲ್ಲಿ ಯಾವ ವಿಷಯದಲ್ಲಾದರೆ ನಾವು ಭಯ ಪಡ್ತಿದ್ದೆವು, ಯಾವ ವಿಷಯದಲ್ಲಿ ನಾವು ಒಬ್ಬಂಟಿಯಾಗಿ ನಾವು ಜೀವಿಸ್ತಿದ್ದೆವು, ನಮ್ಮ ಕುಟುಂಬ ವಿಷಯದಲ್ಲಿ, ಆರ್ಥಿಕ ವಿಷಯಗಳಲ್ಲಿ, ಕೆಲಸಗಳ ವಿಷಯದಲ್ಲಿ, ನಮ್ಮ ಭವಿಷ್ಯದ ವಿಷಯಗಳಲ್ಲಿ, ಯಾವ ವಿಷಯದಾದ್ರೂ ನಾವು ಭಯ ಪಡ್ತಾ ಇರ್ತೀವೋ, ಆದರೆ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿರೋ ಪ್ರಿಯರೇ. ನಮ್ಮ ಕುಟುಂಬವು ದೇವರ ಕೈಗೆ ಸಮರ್ಪಿಸೋಣ. ದೇವರು ನಮ್ಮೊಟ್ಟಿಗೆ ಇದ್ದು ದೇವರು ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಎಷ್ಟೋ ನಮ್ಮನ್ನು ಬಲಪಡಿಸಿ ನಮ್ಮನ್ನು ಧೈರ್ಯಪಡಿಸ್ತಿದ್ದಾರೆ ಪ್ರಿಯರೇ. ನಾನೇ ನಿನ್ನೊಂದಿಗಿದ್ದೇನೆ, ನೀನಂತೂ ಹೆದರಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿ. ಪ್ರಿಯ, ನಾವು ಭಯಪಡುವಂಥ ಅವಸರವಿಲ್ಲ ಪ್ರಿಯರೇ. ನಾವು ಯಾವ ವಿಷಯದಲ್ಲಿ ಭಯಪಡುವಂಥ ಅಗತ್ಯವಿಲ್ಲ ಪ್ರಿಯರೇ. ಯಾಕಂದ್ರೆ ದೇವ್ರು ಹೇಳ್ತಾರೆ, ನಾನೇ ನಿನ್ನೊಂದಿಗಿದ್ದೇನೆ, ಭಯಪಡಬೇಡ ಎಂಬುದಾಗಿ. ನಾವು ಹೆದರ್ಕೊಳ್ಳುವಂಥದ್ದಾಗಿರ್ಬಾರ್ದು ಪ್ರಿಯರೇ. ಎಲ್ಲ ವಿಷಯದಲ್ಲಿ ದೇವ್ರ ಮೇಲೆ ನಂಬಿಕೆ ಆಧಾರವಿಟ್ಟು ನಾವು ಜೀವಿಸೋಣ. ದೇವರು ನಮ್ಮನ್ನು, ನಮ್ಮ ಕುಟುಂಬವನ್ನು ನಾವು ಹೆದರ್ಕೊಳ್ಳುವಂಥ ಪ್ರತಿಯೊಂದು ಪರಿಸ್ಥಿತಿಗಳು ದೇವರು ನಮ್ಮಿಂದ ತೆಗೆದು ನಮ್ಮ ಜೀವಿತದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನದ ದೇವರು ನಡೆಸುವಂತರಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರು, ನಾವು ಹೆದರ್ಕೊಳ್ಳುವಂಥ ಪರಿಸ್ಥಿತಿಗಳು ಇಷ್ಟೇ, ನಮ್ಮ ಕಷ್ಟಗಳು ಇಷ್ಟೇ, ನಮ್ಮ ಭವಿಷ್ಯನೇ ಇಷ್ಟೇ ಎಂಬುದಾಗಿ ಯಾವ ವಿಷಯದಲ್ಲಿ ನೀವು ದುಃಖಿತರಾಗಿದ್ದರು ಪ್ರಿಯರೇ, ನಿಮಗೆ ಶುಭ ವರ್ತಮಾನ. ದೇವರ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ನೀವಂತೂ ಹೆದರಬೇಡಿರಿ, ನಾನೇ ನಿಮ್ಮೊಂದಿಗಿದ್ದೇನೆ ಎಂಬುದಾಗಿ. ದೇವರು ನಮ್ಮೊಟ್ಟಿಗಿರುವಾಗ, ನಮ್ಮ ಜೊತೆಲಿದ್ದು ಆತ ನಮ್ಮ ನಡೆಸುವಾಗ ನಾವು ಹೆದರುವಂತರಾಗಿರ್ಬೇಕು. ಎಲ್ಲ ವಿಷಯದಲ್ಲಿ ನಾವು ಜಯವನ್ನು ಹೊಂದುವಂತರಾಗಿರ್ತೇವೆ ಎಂಬುದಾಗಿ ನಾವು ನಂಬುವುದಾದರೆ ಮುಂಜಾನೆ ಸಮಯ ದೇವರು ಈ ವಾಗ್ದಾನವು ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶ್ವಾಸಿಸಿ, ಬಲಪಡಿಸಿ ಆತ ನಡೆಸುವಂತ ದೇವರು ಪ್ರಿಯ. ಪ್ರಿಯ, ಒಂದು ಉದಾಹರಣೆ ನೋಡ್ಕೊಂಡು ಪ್ರಿಯ, ಒಬ್ಬ ವ್ಯಕ್ತಿ ಅವನ ಜೀವನದಲ್ಲಿ ಭಯ, ಅವನ ಜೀವನ ಏನ್ ಮಾಡಿದ್ರೆ ಭಯ ಅವನ ಜೀವಿತದಲ್ಲಿ. ಅಂತ ಭಯದಲ್ಲಿ, ಅಂತ ಚಿಂತೆಯಲ್ಲಿ ಅವನು ಏನ್ ಮಾಡಿದ್ರು, ಕೆಲಸಕ್ಕೆ ಹೋಗ್ತಾ ಇದ್ದನು. ಕೆಲಸಕ್ಕೆ ಹೋಗಿದಂಥ ಸ್ಥಿತಿಯಲ್ಲಿ ದೇವರೇ, ಈ ವಾರವೆಲ್ಲ ನನಗಿದ್ದಂಥ ಕಷ್ಟ ಇದೆ, ನನಗೆ ಈ ವಾರವೆಲ್ಲ ನಾನು ಹೇಗೆ ನಡೆಸಬೇಕೆಂಬುದಾಗಿ ಭಯದಲ್ಲಿದ್ದಾಗ ಅವನು ಕೂತ್ಕೊಂಡು ದೇವರಿಗೆ ಕೇಳಿದನು, ದೇವರೇ ನಾನು ಈ ಭಯದಿಂದ ಹೆಂಗೆ ನಾನು ಬಿಡಿಸ್ತಿ ಎಂಬುದಾಗಿ ಕೇಳಿದಾಗ ಅವನು ಸತ್ಯವೇದನು ದೇವರು ಬೈಬಲನ್ನು ತೆಗೆದು ಅವನು ಓದ್ತಾ ಇರುವಾಗ ಅಲ್ಲಿ ದೇವ್ರ ವಾಕ್ಯ ಈ ರೀತಿಯಾಗಿ ಹೇಳಿತು ಎಂಬುದಾಗಿ ನೋಡ್ತೀವಿ. ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗೆ ಇದ್ದೇನೆ ಎಂಬುದಾಗಿ ಆ ವಾಕ್ಯ ಓದ್ಕೊಂಡಿದ್ದಾಗ ಆ ಕ್ಷಣನೇ ಆ ಮನುಷ್ಯನ ಜೀವನದಲ್ಲಿ ಶಾಂತಿ ಸಮಾಧಾನ. ಆ ಕ್ಷಣನೇ ಅವನ ಭಯದನ್ನು ತೆಗೆದು ದೇವರನಿಗೆ ಏನ್ ಮಾಡಿದ್ರು, ಬಲಪಡಿಸಿದ್ರು, ಅವನ ನಂಬಿಕೆ ಹುಟ್ಟಿಸಿದ್ರು. ಅದೇ ಕ್ಷಣ ಅವನು ಒಬ್ಬಂಟಿದ್ದಾಗಂಥ ಸ್ಥಿತಿಯಲ್ಲಿ ಅವನ ದೇವರು ಅವನೊಟ್ಟಿಗೆ ಇದ್ದು ಅವನು ಮಾಡುವ ಎಲ್ಲ ಕೆಲಸಗಳಲ್ಲಿ ಜಯವನ್ನು ಕೊಟ್ಟಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಅದೇ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮೊಟ್ಟಿಗೆ ಇದ್ದು ಆತನು ಪ್ರತಿ ವಿಷಯದಲ್ಲಿ ನಮ್ಮನ್ನು ನಡೆಸುವಂತರಾಗಿದ್ದಾಗ ನಾವು ಯಾವ ವಿಷಯದಲ್ಲಿ ಭಯಪಡುವಂತರಾಗಿರ್ಬಾರ್ದು ಪ್ರಿಯರೇ. ಯಾಕಂದ್ರೆ ದೇವರು ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನವು ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸ್ತಾರೆ ಪ್ರಿಯರೇ. ಯಾವಾಗ ಆ ಮನುಷ್ಯನ ಜೀವಿತದಲ್ಲಿ ದೇವರು ನಂಬಿಕೆ ಹುಟ್ಟಿಸಿ ಆ ಮನುಷ್ಯನ ಒಬ್ಬಂಟಿ ಆಗಿದ್ದಾಗ ಆ ಮನುಷ್ಯನ ಜೊತೆಲಿದ್ದು ದೇವರು ಅವನಿಗೆ ಯಾವ ವಾರವೆಲ್ಲ ಯಾವ ಕಷ್ಟ ಬರಲ್ಲ ಹಾಗೆ, ಯಾವ ಶೋಧನೆ ಅವನಿಗೆ ಎದುರಾಗಲ್ದಂಗೆ ದೇವರು ಅವನೊಟ್ಟಿಗಿದ್ದು ಯಾವ ರೀತಿ ಕಾಪಾಡಿದ್ರು, ಅದೇ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮೊಟ್ಟಿಗೆ ಇದ್ದು ನಮ್ಮ ಮಾಡುವ ಪ್ರತಿಯೊಂದು ಕೆಲಸಗಳಲ್ಲಿಯೂ ಕಾರ್ಯಗಳಲ್ಲಿ ದೇವರು ನಮ್ಮ ನಡೆಸಿ, ನಾವು ಭಯಪಡುವಂಥ ಪ್ರತಿಯೊಂದು ಪರಿಸ್ಥಿತಿಗಳು ದೇವರು ನಮ್ಮಿಂದ ಬಿಡಿಸಿ ನಮ್ಮನ್ನು ಕಾಯ್ದು ಕಾಪಾಡ್ತಾರೆ ಪ್ರಿಯ. ವಾಗ್ದಾನವು ನಿಮ್ಮೆಲ್ಲರ ಜೀವಿತದಲ್ಲಿದೆ. ದೇವರ ಆಶೀರ್ವದಿಸಿ ಬಲಪಡಿಸ್ತಾರೆ ಪ್ರಿಯರೇ. ಎಲ್ಲರೂ ಪ್ರಾರ್ಥನೆ ಮಾಡ್ಕೋಣ, ಕಣ್ಣು ಮುಚ್ಕೊಳ್ಳಿ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ಯಾವ ವಿಷಯದಲ್ಲಿ ತಂದೆ ಅವ್ರ ಜೀವನದಲ್ಲಿ ಭಯಪಡುವಂತ ಪ್ರತಿಯೊಂದು ಪರಿಸ್ಥಿತಿಗಳು ಪ್ರಭಾ ಸಂಪೂರ್ಣವಾಗಿ ತಂದೆ ನಿನ್ ಕೈಗೆ ಒಪ್ಪಿಸ್ತಾ ಇದ್ರು ಪ್ರಭಾ. ತಂದೆ ದೇವರ ನಂಬಿಕೆಯಿಂದಲೇ ಪ್ರಭಾ ಅವರನ್ನು ಪ್ರಾರ್ಥನೆ ಮಾಡ್ಕೊಳ್ತಿರುವಾಗ ಪ್ರಭಾ, ನೀವಂತ ಹೆದರಬೇಡಿ, ನಾನು ನಿಮ್ಮೊಂದಿಗೆ ಇದ್ದೇನೆ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನವು ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವರಪ್ಪ. ನೀವು ನಮ್ಮೊಟ್ಟಿಗಿರುವಾಗ ಪ್ರಭಾ ನಾವು ಭಯಪಡುವಂಥದ್ದು ಅವಸರವಿಲ್ಲ ತಂದೆ. ನಮ್ಮ ಪರಿಸ್ಥಿತಿಗಳು, ನಮ್ಮ ಹೋರಾಟಗಳು, ನಮ್ಮ ಕಷ್ಟಗಳು, ನಮ್ಮ ಕುಟುಂಬ ಸಮಸ್ಯೆಗಳು, ಪ್ರತಿಯೊಂದು ಹೋರಾಟಗಳಿಂದ ಪ್ರಭಾ ನೀವು ಬಿಡಿಸುವಂತರಾಗಿದ್ದರು ಪ್ರಭಾ. ಯಾವ ಹೋರಾಟಗಳು ನೋಡಿ, ಸಮಸ್ಯೆಗಳು ನೋಡಿ ಎಷ್ಟು ಜನ ಕಣ್ಣೀರಲ್ಲಿದ್ರು ಪ್ರಭಾ, ದುಃಖದಲ್ಲಿ ಕಾಲ ಕಳೀತಾರೆ ಪ್ರಭಾ. ಈ ಮುಂಜಾನೆ ಸಮಯ ತಂದೆ ಈಗಲೇ ಈ ನಿಮಿಷದಲ್ಲಿ ಪ್ರಭಾ ಈ ವಾಗ್ದಾನ ಮುಖಾಂತರವಾಗಿ ತಂದೆ ನೀವು ಮಾತಾಡಿರು ಪ್ರಭಾ. ನೀವು ನಮ್ಮೊಟ್ಟಿಗಿದ್ರಿ ಪ್ರಭಾ, ನಮಗೆ ಜಯವನ್ನು ಕೊಡುವಂತ ದೇವರು, ನಮ್ಮ ಭಯದಿಂದ ತೆಗೆದು ನಮಗೆ ಶಾಂತಿ ಸಮಾಧಾನ ಅನುಗ್ರಹಿಸುವಂತ ದೇವರು ಎಂಬುದಾಗಿ ಎಷ್ಟು ಜನ ನಂಬ್ತಾ ಇದ್ರ ಪ್ರಭಾ. ಈ ಮುಂಜಾನೆ ಸಮಯ ತಂದೆ ವಾಗ್ದಾನ ಅವರ ಜೀವಿತದಲ್ಲಿ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ಅವರ ಜೀವಿತದಲ್ಲಿ ವಾಗ್ದಾನ ನೆರವೇರಿಸಿ ಬಲಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್ ಆಮೇನ್.
ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮಬಲ ಹೊಂದ್ಕೊಂಡು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಈ ಚಾನಲ್ ಯಾರಾದರೂ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಮುಂಜಾನೆ ಸಮಯ ದೇವರು ಈ ವಾಗ್ದಾನ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಅದ್ಭುತ ರೀತಿಯಾಗಿ ದೇವರು ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ನಡೆಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರಿಗೂ God bless you.